ನಮಸ್ಕಾರ ವೀಕ್ಷಕರೇ, Om Shri Siddhivinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ಈ ಒಂದು ತಂತ್ರ ಮಾಡಿ ಸಾಕು, ನೀವು ಹೇಳಿದ ಜಾಗಕ್ಕೆ ಅವರಾಗೆ ಬರ್ತಾರೆ ವೀಕ್ಷಕರೇ. ಹೌದಾ
ವೀಕ್ಷಕರೇ? ಸ್ತ್ರೀ ಪುರುಷ ವಶೀಕರಣ, ನೀವು ನಿಮ್ಮ ಮಾತು ಕೇಳಬೇಕು, ನಿಮ್ಮನ್ನು ಬಿಟ್ಟು ಎಲ್ಲಿ ಹೋಗಬಾರ್ದು ವೀಕ್ಷಕರೇ. ಆ ರೀತಿ ಸಂಪೂರ್ಣ ವಶ ಮಾಡಿಕೊಳ್ಳುವ ತಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಕರಿ ಗೊಂಬೆ ವೀಕ್ಷಕರೇ, ಹೌದಾ? ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಕರಿ ಗೊಂಬೆ, ಹೌದಾ? ಆ ಗೊಂಬೆಗೆ ಒಂದು ಒಂದು ಯಾವುದೇ ರೀತಿ ಒಂದು ದಾರ ತಗೊಳ್ಳಿ, ದಾರ ಮತ್ತು ಎಕ್ಕದ ಎಲೆ, ಎಕ್ಕದ ಎಲೆ ಒಳಗಡೆ ಎರಡು ಕರ್ಪೂರ ಹಾಕಿಬಿಟ್ಟು ಆ ಗೊಂಬೆಗೆ ಕಟ್ಟಬೇಕು. ಆ ರೀತಿ ಕಾಣ್ತಿರೋ ಸ್ಕ್ರೀನ್ ಮೇಲೆ, ಹೌದಾ? ಕಟ್ಟಿಬಿಟ್ಟು ನೀವು ಯಾರನ್ನ ವಶೀಕರಣ ಮಾಡ್ಕೋತಿರಲ್ಲ, ಆ ಒಂದು ಸ್ತ್ರೀ ಅಥವಾ ಪುರುಷ ಅವರ ಮನೆ ಮೇಲೆ ಅಥವಾ ಅವನ ಮನೆ ಹಿಂದೆ ಮುಂದೆ, ಹೌದಾ ವೀಕ್ಷಕರೇ, ಅದರ ಒಂದು ಗೊಂಬೆಯನ್ನು ಎಸೆದು ಬನ್ನಿ ಸಾಕು, ಹೌದಾ? ಎಸೆದು ಬಂದಾದ್ಮೇಲೆ ವೀಕ್ಷಕರೇ, ನೀವು ಮನೆಗೆ ಬಂದು ಸ್ನಾನ ಮಾಡಿಬಿಟ್ಟು ನಿಮ್ಮ ಮನೆ ದೇವರಿಗೆ ಪೂಜೆ ಮಾ ಸ್ವಲ್ಪ ಒಂದೆರಡು ದೀಪ ಹಚ್ಬಿಟ್ಟು ವೀಕ್ಷಕರೇ ಸಾಕು. ದೀಪ ಹಚ್ಬಿಟ್ಟು ರಾತ್ರಿ ಮಲಗಿ ವೀಕ್ಷಕರೇ ಸಾಕು. ಬೆಳಗ್ಗೆ ಆದ ತಕ್ಷಣ ವೀಕ್ಷಕರೇ, ಆ ಒಂದು ಸ್ತ್ರೀ ಅಥವಾ ಪುರುಷ ತಕ್ಷಣವೇ ನಿಮ್ಮ ಕೈ ವಶ ಅಂದರೆ ವೀಕ್ಷಕರೇ, ನಿಮಗೊಂದು ಭೇಟಿ ಆಗ್ತಾರೆ. ಇಲ್ಲಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಫೋನ್ ಮಾಡ್ತಾರೆ ವೀಕ್ಷಕರೇ. ಆ ರೀತಿ ಸುಲಭ ತಂತ್ರ ವೀಕ್ಷಕರೇ. ಈ ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ. ಯಾವಾಗ ಅಂದರೆ ವೀಕ್ಷಕರೇ, ಒಂದು ಗಂಟೆ ಮೇಲೆ ಮಾಡಿ ವೀಕ್ಷಕರೇ. ಯಾವ ವಾರ ಅಂದರೆ ವೀಕ್ಷಕರೇ, ಸೋಮವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗತ್ತೆ, ಹೌದಾ ವೀಕ್ಷಕರೇ? ಈ ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆಯನ್ನು ಧರಿಸಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗತ್ತೆ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಹೌದಾ? ಗಂಡ ಹೆಂಡತಿ ಕಲಹ ಆಗಿರ್ಬೋದು, ಆರೋಗ್ಯ ಸಮಸ್ಯೆ, ಪ್ರೇಮ ವಿಚಾರ, ಮದುವೆ, ಮಕ್ಕಳು ಮತ್ತು ಕೇಳಿದ್ರೆ, ಹೌದಾ, ಉದ್ಯೋಗ, ವ್ಯಾಪಾರ, ಅಭಿವೃದ್ಧಿ, ಕೋರ್ಟ್ ಕೇಸ್, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.